ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. D Y Chandrachud ಯಾರು, ಇವರ ಹಿನ್ನೆಲೆ ಏನು? ಸ್ನೇಹಿತರೆ, ಭಾರತದ ನ್ಯಾಯಾಂಗದಲ್ಲಿ DY Chandrachud ಇಂಪಾರ್ಟೆಂಟ್ ಅಧ್ಯಾಯ. ಇವತ್ತು ಚಂದ್ರಚೂಡ್ ಅವರು CJI ಆಗಿರ್ಬೋದು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಆದರೆ ದೇಶದ ನ್ಯಾಯಾಂಗ ತಗೊಂಡಿರೋ ಟಾಪ್ ನಿರ್ಧಾರಗಳನ್ನು ಪಟ್ಟಿ ಮಾಡ್ತಾ ಹೋದರೆ ಅದರಲ್ಲಿ ಹೆಚ್ಚಿನ ತೀರ್ಪುಗಳಲ್ಲಿ ಚಂದ್ರಚೂಡನ್ನ ಹೆಸರು ಕಾಣುತ್ತೆ, ಪಾತ್ರ ಕಾಣಿಸುತ್ತೆ. ಭಾರತದಂತಹ ಸೂಕ್ಷ್ಮ ದೇಶದಲ್ಲಿ ಅದಕ್ಕಿಂತಲೂ ಸೂಕ್ಷ್ಮವಾಗಿರೋ ವಿವಾದಗಳನ್ನು ಈಸಿಯಾಗಿ ಬಗೆಹರಿಸಿದ ಶ್ರೇಯ ಚಂದ್ರಚೂಡ್ ಅನ್ನೋ ಹೆಸರಿಗೆ ಸಿಗುತ್ತೆ. ಹಾಗಿದ್ರೆ ಯಾವುದು ಈ ಚಂದ್ರಚೂಡ್ ಅನ್ನೋ ಹೆಸರು? ಇವರು ಎಲ್ಲ ಚೀಫ್ ಜಸ್ಟಿಸ್ಗಳ ಥರ ಅಲ್ಲ ಯಾಕೆ? ಏನು ವಿಶೇಷ ಇದೆ ಇವರ ಕರಿಯರ್ನಲ್ಲಿ? ಒಬ್ಬ ನ್ಯಾಯವಾದಿಯಾಗಿ ಇಷ್ಟು ಪಾಪ್ಯುಲರ್ ಆಗಿದೆ ಹೇಗೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಹಾಗೆ ಇವರ ಇಂಪಾರ್ಟೆಂಟ್ ತೀರ್ಪುಗಳು ಮತ್ತು ಅವು ದೇಶದ ಮೇಲೆ ಬೀರಿದ ಪರಿಣಾಮಗಳನ್ನು ಕೂಡ ಕ್ವಿಕ್ ಆಗಿ ನೋಡೋಣ. ಯಾರು ಈ D Y Chandrachud? D Y Chandrachud Dhananjaya Yashwant Chandrachud ಮೂಲತಃ ಮುಂಬೈನವರು. ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇವರು ಜನಿಸಿದರು. ಇವರ ತಂದೆ why we Chandrachud, ಅಂದರೆ Yeshwant Vishnu Chandrachud ಅಂತ. ಇವರು ಕೂಡ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದವರು. ಅಷ್ಟೇ ಅಲ್ಲ, ಇವತ್ತಿಗೂ ಭಾರತದಲ್ಲಿ ಅತ್ಯಂತ ದೀರ್ಘಾವಧಿ ಕಾಲ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಬತ್ತೈದರ ತನಕ ಏಳು ವರ್ಷಗಳ ಕಾಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ದಾಖಲೆ ನಿರ್ಮಾಣ ಮಾಡಿದ್ದಾರೆ why we Chandrachud. ಇನ್ನು ಇವರ ತಾಯಿ ಪ್ರಭಾ ಅವರು ಕ್ಲಾಸಿಕಲ್ ಮ್ಯೂಸಿಷಿಯನ್ ಆಗಿದ್ರು. ಆಲ್ ಇಂಡಿಯಾ ರೇಡಿಯೋದಲ್ಲೂ ಕೂಡ ಪ್ರಭಾ ಹಾಡ್ತಾ ಇದ್ರು. ಇವರ ಮಗನೇ D Y C D Y Chandrachud. ಮುಂಬೈನಲ್ಲೇ ಶಾಲಾ ಶಿಕ್ಷಣ ಮುಗಿಸಿದ DY Chandrachud ದಿಲ್ಲಿಯಲ್ಲಿ ಎಕನಾಮಿಕ್ಸ್ ಹಾಗೂ ಗಣಿತದಲ್ಲಿ ಪದವಿಯನ್ನು ಪಡೆದರು. ನಂತರ ದಿಲ್ಲಿ ಯೂನಿವರ್ಸಿಟಿಯಲ್ಲಿ ಬ್ಯಾಚುಲರ್ ಆಫ್ ಲಾ ಮಾಡಿದ್ರು. ಬಳಿಕ ಅಮೆರಿಕದಲ್ಲಿ ಎಂ ಎ ಕಾನೂನು ಪದವಿಯನ್ನು ಪಡೆದರು. ಪ್ರತಿಷ್ಠಿತ ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಎಂ ಪದವಿ, ಡಾಕ್ಟರ್ ಆಫ್ ಜುರಿಡಿಕಲ್ ಸೈನ್ಸಸ್ ಪದವಿಯನ್ನು ಪಡೆದರು. ವೃತ್ತಿ ಜೀವನ. ಶಿಕ್ಷಣ ಎಲ್ಲ ಮುಗಿದ ಮೇಲೆ ಇವರು ಬಾಂಬೆ ಹೈಕೋರ್ಟಲ್ಲಿ ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ ಲಾ ಪ್ರಾಕ್ಟೀಸ್ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಾಂಬೆ ಹೈಕೋರ್ಟ್ನಲ್ಲಿ ಸೀನಿಯರ್ ಅಡ್ವೊಕೇಟ್ ಆಗಿ ನೇಮಕ ಆಗ್ತಾರೆ. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೇಶದ ಅಡಿಷನಲ್ ಸಾಲಿಸಿಟರ್ ಜನರಲ್ ಆಗಿ ಕೆಲಸ ಮಾಡಿದ್ರು. ಎರಡು ಸಾವಿರನೇ ಇಸ್ವಿಯಲ್ಲಿ ಬಾಂಬೆ ಹೈಕೋರ್ಟ್ನ ಜಡ್ಜ್ ಆದರು. ಎರಡು ಸಾವಿರದ ಹದಿಮೂರರ ತನಕ ಅವರು ಅದೇ ಕೆಲಸ ಮಾಡಿದ್ರು. ಎರಡು ಸಾವಿರದ ಹದಿಮೂರರ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಉತ್ತರ ಪ್ರದೇಶದ ಅಲಹಾಬಾದ್ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿ ಅಧಿಕಾರ ಸ್ವೀಕರಿಸಿದರು. ಅದಾದಮೇಲೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿ ಕೆಲಸ ಮಾಡಿದ್ದ ಅವರು ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ಒಂಬತ್ತನೇ ತಾರೀಕು ಮುಖ್ಯ ನ್ಯಾಯಾಧೀಶರಾಗಿ ನೇಮಕ ಆದರು. ಆ ಮೂಲಕ ಯು ಯು ಲಲಿತ್ ಸ್ಥಾನವನ್ನು ತುಂಬಿದ್ರು. ಸ್ನೇಹಿತರೆ, ಅವರು ನ್ಯಾಯಾಧೀಶರಾಗಿದ್ದಾಗ ಹಾಗೂ ಮುಖ್ಯ ನ್ಯಾಯಾಧೀಶರಾಗಿದ್ದಾಗಲೂ ಕೂಡ ಅತ್ಯಂತ ಮಹತ್ವದ ತೀರ್ಪುಗಳನ್ನು ಕೊಡ್ತಾ ಬಂದಿದ್ದಾರೆ. ಅದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಇದನ್ನು ನೋಡಿದ್ರೆ ಎಂತೆಂತಹ ವಿಚಾರಗಳ ಬಗ್ಗೆ ಅವರು ತೀರ್ಪು ಕೊಟ್ಟಿದ್ದಾರೆ, ಅದರ ತೂಕ ಎಷ್ಟಿದೆ ಅಂತ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಚಂದ್ರಚೂಡ್ರ ಐತಿಹಾಸಿಕ ತೀರ್ಪುಗಳು. ಸ್ನೇಹಿತರೆ, ಚಂದ್ರಚೂಡ್ ಅವರು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಗೋಕ್ಕೂ ಮುಂಚೆ ದೇಶಾದ್ಯಂತ ತಮ್ಮ ತೀರ್ಪಿನ ಮೂಲಕ ಸುದ್ದಿಯಲ್ಲಿ ಇರ್ತಾ ಇದ್ರು ಮುಂಚೆ ಕೂಡ. ಹಾಗೆ ನೋಡಿದ್ರೆ ಇವರ ತಂದೆ ಕೂಡ ಹಲವು ಮಹತ್ವದ ತೀರ್ಪುಗಳನ್ನು ಕೊಟ್ಟಿದ್ರು. Minerva Mills versus Union of India ತೀರ್ಪು, Shahbano case, habeas corpus case, ಹೀಗೆ ಸಾಕಷ್ಟು ತೀರ್ಪುಗಳನ್ನು ಇವರ ತಂದೆ ಕೊಟ್ಟಿದ್ರು. ಇನ್ನು ಡಿ ವೈ ಸಿ ಅವರ ವಿಚಾರಕ್ಕೆ ಬಂದರೆ ಇವರ ಖಾತೆಯಲ್ಲೂ ಒಂದಕ್ಕಿಂತ ಒಂದು ದೊಡ್ಡ ತೀರ್ಪುಗಳಿವೆ. ಅದು ಅಲ್ಲದೆ ಚಂದ್ರಚೂಡ್ ಸುಪ್ರೀಂ ಕೋರ್ಟ್ನ ಐವತ್ತನೇ ಚೀಫ್ ಜಸ್ಟಿಸ್. ಅವರು ಭಾಗವಹಿಸಿದ್ದ ಹಾಗೂ ಕೊಟ್ಟ ತೀರ್ಪುಗಳು ಕೂಡ ಇದೇ ರೀತಿ ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ಗಳು. ಶಬರಿಮಲೆ ತೀರ್ಪು, Indian Young Lawyers Association versus State of Kerala. ಇದು ಶಾಸ್ತ್ರ ಹಾಗೂ ನಂಬಿಕೆಗಳಿಗೆ, ಧಾರ್ಮಿಕ ಹಕ್ಕುಗಳಿಗೆ ಸಂಬಂಧಪಟ್ಟ ಕೇಸ್. ಕೇರಳದ ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹತ್ತು ವರ್ಷದಿಂದ ಐವತ್ತು ವರ್ಷದ ನಡುವಿನ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇರಲಿಲ್ಲ. ಆದರೆ ಎರಡು ಸಾವಿರದ ಹದಿನೆಂಟರ ಸೆಪ್ಟೆಂಬರ್ನಲ್ಲಿ Supreme Court ಎಲ್ಲ ವಯಸ್ಸಿನ ಮಹಿಳೆಯರಿಗೂ ದೇವಸ್ಥಾನಕ್ಕೆ ಪ್ರವೇಶ ಕೊಡಬೇಕು ಅಂತ ತೀರ್ಪನ್ನು ಕೊಡ್ತು. ನಾಲ್ಕು ಒಂದರ ಮೆಜಾರಿಟಿಯಲ್ಲಿ ತೀರ್ಪು ಪಾಸಾಯಿತು. Justice D Y C, Justice Deepak Mishra, Justice Khanwilkar ಹಾಗೂ ಜಸ್ಟಿಸ್ ನಾರಿಮನ್ ಮಹಿಳೆಯರ ಪರವಾಗಿ ನಿಂತರು. ಜಸ್ಟಿಸ್ ಇಂದು ಮಲ್ಹೋತ್ರಾ ಈ ತೀರ್ಪನ್ನ ವಿರೋಧಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ತೀರ್ಪನ್ನ ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಗಳನ್ನು ಏಳು ಮಂದಿ ನ್ಯಾಯಾಧೀಶರ ಪೀಠಕ್ಕೆ ರೆಫರ್ ಮಾಡಬೇಕು ಅನ್ನೋ ಬೇಡಿಕೆ ಇತ್ತು. ಆದರೆ ಆಗಲೂ ಕೂಡ ಜಸ್ಟಿಸ್ ನಾರಿಮನ್ ಹಾಗೂ ಜಸ್ಟಿಸ್ ಡಿ ವೈ ಸಿ ಈ ಅರ್ಜಿಗಳನ್ನು ಉನ್ನತ ಪೀಠಕ್ಕೆ ರೆಫರ್ ಮಾಡೋಕೆ ನಿರಾಕರಿಸಿದ್ರು. Article three seventy ರದ್ದತಿ, ಇದು ಮೋದಿ ಸರ್ಕಾರದ ಮಹತ್ವದ ನಿರ್ಧಾರಗಳಲ್ಲೊಂದು. ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಐದನೇ ತಾರೀಕು ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದು ಮಾಡಿತ್ತು. Article three seventy ಹಾಗೂ ಆರ್ಟಿಕಲ್ ತರ್ಟಿ ಫೈವ್ ಎಗಳನ್ನು ರದ್ದು ಮಾಡಲಾಯಿತು. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಸರ್ಕಾರದ ಈ ನಿರ್ಧಾರದ ವಿರುದ್ಧ ಅರ್ಜಿಗಳ ಬಗ್ಗೆ Supreme Court ವಿಚಾರಣೆ ಶುರು ಮಾಡಿತು. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ವರೆಗೂ ಹಲವು ಸುತ್ತಿನ ವಿಚಾರಣೆ ನಡೆಯಿತು. ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಹನ್ನೊಂದನೇ ತಾರೀಕು ಜಸ್ಟಿಸ್ DY Chandrachud ನೇತೃತ್ವದ ಪೀಠ ಸರ್ಕಾರದ ನಿರ್ಧಾರವನ್ನು ಎತ್ತಿ ಹಿಡಿತು. ಜಮ್ಮು ಕಾಶ್ಮೀರವನ್ನು ಭಾರತದ ಒಕ್ಕೂಟಕ್ಕೆ ಸೇರಿಸಿಕೊಳ್ಳೋದನ್ನು ಖಚಿತಪಡಿಸಿಕೊಳ್ಳೋಕೆ ಈ ಟೆಂಪ್ರರಿ ಕ್ರಮದಿಂದ ಸಹಾಯ ಆಗುತ್ತೆ ಅಂತ Supreme Court ಹೇಳಿತು. ಅಯೋಧ್ಯೆ ತೀರ್ಪು, M Siddiqui versus Mahant Suresh Das case, Ram Janmabhoomi case. ಹಲವು ಶತಮಾನಗಳಿಂದ ರಾಮ ಮಂದಿರ ನಿರ್ಮಾಣಕ್ಕಾಗಿ ಹಿಂದೂ ಕಮ್ಯುನಿಟಿ ಕಾಯ್ತಾ ಇತ್ತು. ಈ ಕೇಸ್ನಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮಾಡಿದ್ದ ಸರ್ವೆ ಅಂಶಗಳನ್ನು ರೆಕಗ್ನೈಸ್ ಮಾಡಿ ಹಿಂದೂ ಕಮ್ಯುನಿಟಿ ಪರವಾಗಿ ತೀರ್ಪು ಕೊಡುವಲ್ಲಿ ಜಸ್ಟಿಸ್ DY Chandrachud ಪ್ರಮುಖ ಪಾತ್ರ ನಿಭಾಯಿಸಿದರು. ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ ಒಂಬತ್ತನೇ ತಾರೀಕು ಜಸ್ಟಿಸ್ ರಂಜನ್ ಗೊಗೊಯ್ ನೇತೃತ್ವದ ಪೀಠ ಈ ತೀರ್ಪನ್ನು ಕೊಟ್ಟಿತ್ತು. ಈ ಪೀಠದಲ್ಲಿ DY Chandrachud ಸೇರಿ ಐವರು ಸದಸ್ಯರಿದ್ದರು.
ಜಸ್ಟಿಸ್ ಅಬ್ದುಲ್ ನಜೀರ್ ಕೂಡ ಇದ್ರು. ಈ ಪೀಠದ ತೀರ್ಪಿನ ಬಗ್ಗೆ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಬಾಬ್ರಿ ಮಸೀದಿ ಇದ್ದ ಎರಡು ಪಾಯಿಂಟ್ ಏಳು ಏಳು ಎಕರೆ ಜಾಗವನ್ನು Ram Janmabhoomi ಟ್ರಸ್ಟ್ಗೆ, ಅದಕ್ಕೆ ಪ್ರತಿಯಾಗಿ ಬೇರೊಂದು ಕಡೆ ಐದು ಎಕರೆ ಜಮೀನನ್ನು ಯು ಪಿ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್ಗೆ ನೀಡಲಾಯಿತು. ಚುನಾವಣಾ ಬಾಂಡ್ಗಳು, Association of Democratic Reforms versus Union of India. ಏನು ಇತ್ತೀಚೆಗೆ ಬಿಜೆಪಿ ಸರ್ಕಾರಕ್ಕೆ ಹೊಡೆತ ಕೊಟ್ಟ ಪ್ರಮುಖ ಕೇಸ್ ಅಂತಾನೆ ಹೇಳ್ಬೋದು ಇದನ್ನ. ರಾಜಕೀಯ ಪಕ್ಷಗಳು ದೇಣಿಗೆ ಸಂಗ್ರಹ ಮಾಡೋಕೆ ಚುನಾವಣಾ ಬಾಂಡ್ಗಳನ್ನು ಬಿಜೆಪಿ ಸರ್ಕಾರ ತಂದಿತ್ತು. ವಿಪಕ್ಷಗಳು ಈ ಸಿಸ್ಟಮ್ ಅನ್ನು ಅಪೋಸ್ ಮಾಡೋದು, ಟ್ರಾನ್ಸ್ಪರೆಂಟ್ ಆಗಿಲ್ಲ, ಯಾರು ಯಾರಿಗೆ ಎಷ್ಟು ಕೊಡ್ತಾರಂತ ಗೊತ್ತಾಗಲ್ಲ, ಆಡಳಿತದಲ್ಲಿರೋರಿಗೆ ಜಾಸ್ತಿ ಹೋಗ್ತಾ ಇದೆ ಅಂತ ಕೋರ್ಟ್ನಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ವು. ಹಲವು ಸುತ್ತಿನ ವಿಚಾರಣೆ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನೈದನೇ ತಾರೀಕು ಡಿ ವೈ ಸಿ ನೇತೃತ್ವದ ಪಂಚಸದಸ್ಯ ಪೀಠ ಈ ಸಿಸ್ಟಮನ್ನು ತೆಗೆದು ಡಸ್ಟ್ಬಿನ್ನಿಗೆ ಬಿಸಾಕ್ತು. ಈ ಸ್ಕೀಮ್ ಮಾಹಿತಿ ಹಕ್ಕನ್ನು ಉಲ್ಲಂಘನೆ ಮಾಡುತ್ತೆ ಜನರದ್ದು ಅಂತ ಕಡ್ಡಿ ಮುರಿದಂಗೆ ಹೇಳಿತ್ತು, ಅಸಾಂವಿಧಾನಿಕ ಅಂತ ಹೇಳ್ತು ಕೋರ್ಟ್. Rightto Privacy, ಈ ಕೇಸ್ ಬಹಳ ಮುಖ್ಯ. ಯಾಕಂದ್ರೆ ಪ್ರೈವಸಿ ಅಥವಾ ವೈಯಕ್ತಿಕ ಗೌಪ್ಯತೆಗೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ Supreme Court ಎಮರ್ಜೆನ್ಸಿ ಟೈಮ್ನಲ್ಲಿ ಜನರಿಗೆ ಮೂಲಭೂತ ಸ್ವಾತಂತ್ರ್ಯ ಇರಲ್ಲ ಅಂತ ಹೇಳಿತ್ತು. ಈ ತೀರ್ಪು ಕೊಟ್ಟ ಬೆಂಚ್ನಲ್ಲಿ ಚಂದ್ರಚೂಡ್ ಅವರ ತಂದೆ why we Chandrachud ಇದ್ರು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಾಟ್ಸಪ್ ಡೇಟಾ ಪಾಲಿಸಿ ಕೇಸ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರ ಜಡ್ಜ್ಮೆಂಟನ್ನು ಜಸ್ಟಿಸ್ DY Chandrachud ಇದ್ದ ಪೀಠ ಓವರ್ ರೂಲ್ ಮಾಡ್ತು. ಅಪ್ಪ ಕೊಟ್ಟಿದ್ದಂಥ ಆದೇಶವನ್ನು ಮಗ ಬಂದು ಕ್ಯಾನ್ಸಲ್ ಮಾಡಿದ ಹಾಗಾಯ್ತಿದು. ಆರ್ಟಿಕಲ್ ಹದಿನಾಲ್ಕು, ಹತ್ತೊಂಬತ್ತು ಹಾಗೂ ಇಪ್ಪತ್ತೊಂದು ಸಂವಿಧಾನದ ಈ ಆರ್ಟಿಕಲ್ಗಳ ಪ್ರಕಾರ ಗೌಪ್ಯತೆಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಅಡಿಯಲ್ಲಿ ರಕ್ಷಿಸಲಾಗುತ್ತೆ ಅಂತ ಹೇಳ್ತು. ಆ ಮೂಲಕ ತಂದೆಯ ಜಡ್ಜ್ಮೆಂಟನ್ನು ಓವರ್ ರೂಲ್ ಮಾಡಿದ ಕೇಸ್ನಲ್ಲಿ ಚಂದ್ರಚೂಡ್ ಜನರ ಪ್ರೈವಸಿ ಪರ ಒಬ್ಬ ಸ್ಟಾರ್ ಥರ ಕಾಣಿಸಿದ್ರು. ಇನ್ನು ಭೀಮಾ ಕೊರೆಗಾಂವ್ ವಿಚಾರದಲ್ಲಿ ತನಿಖೆ ಮುಂದುವರಿಸುವಂತೆ ಮಹಾರಾಷ್ಟ್ರ ಪೊಲೀಸರಿಗೆ ಆದೇಶ ಕೊಟ್ಟರು. ಎರಡು ಸಾವಿರದ ಹದಿನಾರರ ಆಧಾರ್ ಆ್ಯಕ್ಟನ್ನು ಎತ್ತಿ ಹಿಡಿದ್ರು. ವಿವಾಹದ ವಯಸ್ಸಿನ ಮೇಲೆ ಕಾನೂನು ತರೋಕೆ ಸಂಸತ್ತಿಗೆ ಮಾತ್ರ ಅಧಿಕಾರ ಇರಬೇಕು ಅಂತ ಸಲ್ಲಿಸಿದ ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ರು. ಸಲಿಂಗ ವಿವಾಹದ ಕಾನೂನು ಮಾನ್ಯತೆ ವಿಚಾರವನ್ನು ಸಂಸತ್ತು ತೀರ್ಮಾನ ಮಾಡಬೇಕು ಅಂದಿದ್ರು. ಹೀಗೆ ಹಲವು ಲ್ಯಾಂಡ್ಮಾರ್ಕ್ ಕೇಸ್ಗಳಲ್ಲಿ ಜಸ್ಟಿಸ್ ಚಂದ್ರಚೂಡ್ ಉತ್ತಮ ರೀತಿಯಲ್ಲಿ ದೇಶಕ್ಕೆ ಒಳಿತಾಗೋ ನಿರ್ಧಾರಗಳನ್ನು ತಂದಿದ್ದಾರೆ. ಆ ಮೂಲಕ ಭಾರತದ ಜುಡಿಷಿಯಲ್ ಸಿಸ್ಟಮ್ನ ಶಕ್ತಿ ಎಂಥದ್ದು ಅಂತ ತೋರಿಸಿದ್ದಾರೆ. ಎಷ್ಟೇ ಸ್ಟ್ರಾಂಗ್ ಸರ್ಕಾರಗಳು ಬಂದರೂ ಕೂಡ ಸಂವಿಧಾನವನ್ನು ವ್ಯಾಖ್ಯಾನಿಸಿ ಯಾವುದು ಸಂವಿಧಾನಬದ್ಧ ಯಾವುದು ಸಂವಿಧಾನಬದ್ಧ ಅಲ್ಲ ಅಂತ ಹೇಳೋ ಪವರ್ ಕೋರ್ಟ್ಗಿದೆ ಅನ್ನೋದನ್ನು ಪದೇ ಪದೇ ಸಾಬೀತು ಮಾಡಿ ತೋರಿಸಿದ್ದಾರೆ. ಆಡಳಿತದಲ್ಲಿ ತಂದ ಬದಲಾವಣೆ ಏನು? ಮುಖ್ಯ ನ್ಯಾಯಾಧೀಶರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಜಸ್ಟಿಸ್ ಚಂದ್ರಚೂಡ್ ಕೋರ್ಟ್ಗಳನ್ನು ಟೆಕ್ನಾಲಜಿ ಫ್ರೆಂಡ್ಲಿ ಮಾಡಿದ್ದಾರೆ. ಕೋರ್ಟ್ಗಳ ದಾಖಲೆಗಳ ಡಿಜಿಟಲೀಕರಣ, ಲಾಯರ್ಗಳಿಗೆ ಆನ್ಲೈನ್ನಲ್ಲಿ ನ್ಯಾಯಕಲಾಪದಲ್ಲಿ ಭಾಗವಹಿಸೋಕೆ ಸ್ಲಿಪ್ ಒದಗಿಸುವುದು, R T I online portal, digital court desktop application launch ಮಾಡಿದ್ದು ಸೇರಿ ಹಲವು ಬದಲಾವಣೆ ತಗೊಂಬಂದಿದ್ದಾರೆ. ಇವರ ಅವಧಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ರಾಶಿ ಬೀಳ್ತಿರೋ, ಪೈಲಪ್ ಆಗ್ತಿರೋ ಕೇಸ್ ಫೈಲ್ಗಳ ಸಂಖ್ಯೆಗಿಂತ ಇತ್ಯರ್ಥ ಆಗ್ತಿರೋ ಕೇಸ್ ಫೈಲ್ಗಳು ಜಾಸ್ತಿ ಆಗ್ತಿವೆ.
ಇವರ ಲೀಡರ್ಶಿಪ್ನಲ್ಲಿ ಕೊಲೆಜಿಯಂ ಸಮಿತಿಯ ಜಡ್ಜಸ್ ನೇಮಕಾತಿಗೆ ಸಂಬಂಧಪಟ್ಟಂಥ ಚರ್ಚೆಗಳು, ರೆಕಮೆಂಡೇಶನ್ಗಳ ಡೀಟೇಲ್ಸ್ ಜನರಿಗೆ ಸಿಗುವಂತೆ ಮಾಡಿದ್ದಾರೆ. Supreme Court ಜಡ್ಜ್ಮೆಂಟ್ಗಳನ್ನು ಅನುಸೂಚಿತ ಭಾಷೆಗಳಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಬಿಡುಗಡೆ ಮಾಡೋ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಬರೆದ ದಾಖಲೆಗಳು: ಅಪ್ಪ ಮಗ ಇಬ್ಬರೂ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ದು ಇದೇ ಮೊದಲ ಬಾರಿ. ಭಾರತದ ಜುಡಿಷಿಯಲ್ ಹಿಸ್ಟ್ರಿಯಲ್ಲೇ ಮೊದಲ ಬಾರಿಗೆ ತಂದೆ ಮಗ ಇಬ್ಬರೂ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಸ್ಥಾನ ಅಲಂಕರಿಸಿದರು. why we Chandrachud February ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಜುಲೈ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಸೇವೆ ಸಲ್ಲಿಸಿದರು. ನವೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ DY Chandrachud ಅಧಿಕಾರ ತಗೊಂಡಿರೋದು. ಅಲ್ಲದೆ ದೇಶದ ಐವತ್ತನೇ ಚೀಫ್ ಜಸ್ಟಿಸ್ ಅನ್ನೋ ಹಿರಿಮೆಗೂ Justice Chandrachud ಪಾತ್ರರಾಗಿದ್ದಾರೆ. ಅಂದ ಹಾಗೆ DY Chandrachud ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ರಿಟೈರ್ ಆಗ್ತಾರೆ. ಇನ್ನೂ ಸಾಕಷ್ಟು ಟೈಮ್ ಇದೆ. ರೀಸೆಂಟ್ ಡೇಸಲ್ಲಿ ಕಳೆದ ಹತ್ತು ವರ್ಷಗಳಲ್ಲೇ youngest chief justice of India ಅಂತ ಇವರು ಕರೆಸ್ಕೊಂಡಿದ್ದಾರೆ. ವೈಯಕ್ತಿಕ ಜೀವನ. ಸ್ನೇಹಿತರೆ, ವೈಯಕ್ತಿಕ ಜೀವನದಲ್ಲೂ DY Chandrachud ಮಾದರಿ ವ್ಯಕ್ತಿಯಾಗಿದ್ದಾರೆ. ಅವರ ಕುಟುಂಬದಲ್ಲಿ ಪತ್ನಿ ಕಲ್ಪನಾ ದಾಸ್ ಹಾಗೂ ನಾಲ್ವರು ಮಕ್ಕಳಿದ್ದಾರೆ. ಈ ಪೈಕಿ ಇಬ್ಬರು ವಿಶೇಷ ಚೇತನ ಹೆಣ್ಣು ಮಕ್ಕಳನ್ನ ಚಂದ್ರಚೂಡ್ ದತ್ತು ಪಡೆದು ಸಾಕ್ತಾ ಇದ್ದಾರೆ. ಇಷ್ಟು ಪಾಪ್ಯುಲರ್ ಯಾಕೆ? ನೀಡುವ ಹೇಳಿಕೆಗಳಿಂದಲೂ ಕೂಡ ಸುದ್ದಿ ಆಗ್ತಿರ್ತಾರೆ. DY Chandrachud ಅವರನ್ನ ಇಂಡಿಯನ್ ಜುಡಿಷಿಯಲ್ ಸಿಸ್ಟಮ್ನ ಹೊಸ ರಾಕ್ ಸ್ಟಾರ್ ಅಂತ ಬಣ್ಣಿಸಲಾಗುತ್ತೆ. ಚಂದ್ರಚೂಡ್ ತಮ್ಮನ್ನ ತಾವು ಸಂವಿಧಾನದ ಸೇವಕ ಅಂತ ಕರ್ಕೊಳ್ತಾರೆ. ಮಣಿಪುರ ವಿಚಾರದಲ್ಲಿ ಸರ್ಕಾರ ಮೌನ ವಹಿಸಿದಾಗ ಈಗ ನೀವು ಕ್ರಮ ತಗೊಳ್ತಿಲ್ಲ ಅಂದ್ರೆ ನಾವು ಕ್ರಮ ತಗೋಬೇಕಾಗತ್ತೆ ಅಂತ ಚಂದ್ರಚೂಡ್ ಸರ್ಕಾರಕ್ಕೆ ವಾರ್ನಿಂಗ್ ಕೊಟ್ಟಿದ್ರು. ವಿವಿಧ ರಾಜ್ಯಗಳಲ್ಲಿ ಗವರ್ನರ್ಗಳು ಆಯಾ ಸರ್ಕಾರಗಳ ವಿರುದ್ಧ ಇದ್ದಾಗ ಗವರ್ನರ್ಗಳು ರಾಜಕೀಯಕ್ಕೆ ತಲೆ ಹಾಕಬೇಡಿ ಅಂತ ಹೇಳಿದ್ರು. ಜೊತೆಗೆ ಅವರು ಇದುವರೆಗೂ ಕೊಟ್ಟ ತೀರ್ಪುಗಳ ಆಧಾರದ ಮೇಲೆ ಜಸ್ಟಿಸ್ ಡಿವೈಸಿ ಯಾರ ಪ್ರಭಾವಕ್ಕೂ ಬಗ್ಗಲ್ಲ. Supreme Court ಭಾರತದ ಸರ್ವೋಚ್ಚ ನ್ಯಾಯಮಂದಿರ ನಿಷ್ಪಕ್ಷಪಾತವಾಗಿದೆ ಆಗಿರುತ್ತೆ ಅನ್ನೋ ವಿಶ್ವಾಸ ಜನ ಹೊಂದೋಕೆ ಇವರು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.